ಬನ್ನಿ, ಇವತ್ತು ನಾನು ನಿಮಗೆ ಫೇಶಿಯಲ್ ಮಾಡ್ತೀನಿ. ಇದ್ರಲ್ಲಿ ಮಾಡ್ಲಾ ಅಥವಾ ಇದ ಹೋಮ್ ರೆಮಿಡಿನಾ?
ಇದ್ರಲ್ಲಿ ಮಾಡು, ಇದರಲ್ಲಿ.
ಓ, ಜೋರಾಗಿ ಕಿರಿಸ್ತಿದ್ದೀರ, ಫ್ಯಾನ್ ಹಾಕಿದ್ದೀನಿ ಅಂತ.
ಫ್ಯಾನ್ ಹಾಕ್ಬಿಟ್ಟವಳೆ. ಇದು ಇದು ಅದು.
ಏ, ಸೆಕೆ ತಡಿಯೋಕ್ಕಾಗಲ್ಲ ಮಾತು. ಸರಿ, ಇದ್ರಲ್ಲಿ ಏನೇನು ಇಟ್ಟಿದ್ದೀನಿ ಹೇಳ್ಬಿಡ್ಲಾ?
ಹ್ಞೂ ಹ್ಞೂ
ಕಡಲೆ ಹಿಟ್ಟು. ನಾನು ನಿಂಬೆಹಣ್ಣು ರಸ ಇದಕ್ಕೆ ಹಾಕಿಲ್ಲ, ಯಾಕೆಂದರೆ ಆಲ್ರೆಡಿ ಇಲ್ಲಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ಅಂತ. ಇದು ಬೇಡ, ನಿಂಬೆ ಇದ್ದಿದೆಯಲ್ಲ, ಇದು ಸ್ಕ್ರಬ್ಬಾಗಿ ವರ್ಕ್ ಆಗುತ್ತೆ.
ನಿಂಬೆಹಣ್ಣು ರಸ ಬೇಕು. ಸರಿ,
ಸಕ್ಕರೆ ಮತ್ತು ಟೊಮೊಟೊ ಫಸ್ಟು ಸ್ಟೆಪ್ ಇದು. ಆಮೇಲೆ
ಸಕ್ಕರೆನ ತಿನ್ಬಿಡ್ತೀನಿ, ಚೆನ್ನಾಗಿರುತ್ತೆ.
ಟೊಮೊಟೊ ಸಕ್ಕರೆ ಕಾಂಬಿನೇಷನ್ನು ಚೈಲ್ಡ್ಹುಡ್ಡಲ್ಲಿ ತಿಂತಿದ್ವಲ್ಲ, ನೆನಪಾಯ್ತಾ?
ಹ್ಞೂ
ಮತ್ತು ಇದು ಮೊಸರು, ಮೊಸರು ಮಾಯ್ಶ್ಚರೈಸರಾಗಿ ವರ್ಕ್ ಆಗುತ್ತೆ, ಆಯಿತಾ?
ಹ್ಞೂ
ಇದು ನೀರು ನಿಮ್ದು ಆಗಾಗ ಮುಖ ವಾಶ್ ಮಾಡೋದಕ್ಕೆ. ಇದು ಇಲ್ಲಿ ಹತ್ತಿ ಮುಖ ಒರೆಸೋದಕ್ಕೆ, ಇದು ನಿಮಗೆ ತಲೆಗೆ ಹಾಕೋದಕ್ಕೆ.
ಸರಿ, ಶುರು ಹಚ್ಕೊ.
ಎಲ್ಲ ಅಸ್ತ್ರಗಳು ರೆಡಿ ಆಗಿದೆ, ನೀವು ಬಂದು ಹಾಸೀನರಾಗಿ ಬನ್ನಿ.
ಹ್ಞೂ
ಮೊದಲನೇ ಸ್ಟೆಪ್ಪು ಸಕ್ಕರೆ ಮತ್ತು ಟೊಮೊಟೊ.
ಹ್ಞೂ
ಇದು <laughs> ಮೊದಲನೇ ಸ್ಟೆಪ್ಪು ಸಕ್ಕರೆ ಮತ್ತು ಟೊಮೊಟೊ. ಇದು ಸ್ಕ್ರಬ್ ಆಗಿ ವರ್ಕ್ ಮಾಡುತ್ತೆ.
ಹ್ಞೂ
ಈಗ ನೋಡಿ, ಆಗಲೇ ಸ್ವಲ್ಪ ಹಾಕಿದ್ದೀನಿ.
ಚೆನ್ನಾಗಿ ಉಜ್ಜುತ್ತಾವಳ ಹಂಗೇನೆ.
ಹ್ಞೂ, ಈ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಅಂತಾರೆ ಗೊತ್ತಾ, ಅದೆಲ್ಲ ಇದರಿಂದ ರಿಮೂವ್ ಆಗುತ್ತೆ.
ಗೊತ್ತಿಲ್ಲ.
ಬೇಸಿಕ್ ಇದು ಫಸ್ಟ್ ಒನ್ನು.
ಹ್ಞೂ
ನಾನು ಇವತ್ತು ಸ್ಟೀಮ್ ಎಲ್ಲ ಕೊಡೋಕೆ ಹೋಗಲ್ಲ ಇವರಿಗೆ.
ಹ್ಞೂ
ಏನು ಹೇ ಏನಾದರೂ ಮಾತಾಡಿ, ಸುಮ್ಮನೆ ಹೂ ಅಂತಾರೆ.
Hello, one two three, mic testing.
ಪ್ರಿಯ ಗಂಡಸರಿಗೆ
ಬೆಳ್ಳಗೈತೀನಂತೆ ಇವಾಗ ಫುಲ್ಲು ಬೆಳ್ಳಗಾಗಿ ಪಳ ಪಳ ಅಂತ ಹೊಳಿತಿರ್ತೀನಿ.
ಎಕ್ಸ್ಪೆಕ್ಟೇಷನ್. ಹ್ಞೂ, ನೋಡಿ ಬೇಕಾದ್ರೆ ಸ್ಕಿನ್ನಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಬಿಫ್
ಮತ್ತು ಬಿಫೋರ್ ಆಫ್ಟರ್ ತಗೊಳ್ಳೇ ಇಲ್ಲ ಮತ್ತೆ.
ಬಿಫೋರು ಆಫ್ಟರ್ ಬೇರೆ.
ಹ್ಞೂ,
ಕತ್ತತ್ರ ತಿಕ್ತಾನೆ ಇಲ್ಲ ಅವಳು. ಇವಳು ಏನು ಮೇಕಪ್ ಮಾಡ್ತಾಳೋ.
ಇಲ್ಲಿಗೆಲ್ಲ ನಾನೇನು ಮೇಕಪ್ ಆರ್ಟಿಸ್ಟ್ ಅನ್ನ ನಾನು ಎಲ್ಲ.
ಇಲ್ಲೆಲ್ಲ ಬೇರೆ ಕಡಿತೈತೆ,
ನಿಮ್ಮದು ಶರ್ಟ್ ಎಲ್ಲ ಇದಾಗುತ್ತೆ.
ತೊಳಿಬೇಕು. ನೀನು ಮಾಡೋರು ಸರಿಯಾಗಿ ಮಾಡಬೇಕು ಕೆಲಸನ.
ಇವತ್ತು ನೋಡಿ ನನ್ನ ಹತ್ರ ಎಷ್ಟೆಲ್ಲ ಕೆಲಸ ಮಾಡಿಸ್ಕೊತಾರೆ ಅಂತ ಬೇಕಿದ್ರೆ.
ಹುಡುಗರಿಗೆ ಕತ್ತತ್ರ ಜಾಸ್ತಿ ಇದಾಗಿರುತ್ತೆ, ಕರ್ರಗಾಗಿರುತ್ತೆ.
ಏನಾಗಿರುತ್ತೆ, ಕರ್ರಕ್ಕಾಗಿರುತ್ತೆ, ಅದನ್ನ ನೀಟಾಗಿ ಹೇಳಿ, ಇದಾಗಿರುತ್ತೆ ಇದಾಗಿರುತ್ತೆ ಅಂತೆ. ಸಾಕು, ಜಾಸ್ತಿ ಸ್ಕ್ರಬ್ಬು ಮಾಡಬಾರ್ದು.
ಸರಿ, ಸ್ಕ್ರಬ್ ಆಯಿತು. ನೆಕ್ಸ್ಟು ಸ್ಟೆಪ್ಪಲ್ಲಿ ಸಿಕ್ಕಣ.
ನೆಕ್ಸ್ಟ್ ಸ್ಟೆಪ್ ಈಗಲೇ ಹೇಳ್ತೀನಿ. ಇದನ್ನು ನೀಟಾಗಿ ತೆಗಿಬೇಕು. ಹತ್ತಿ ಯೂಸ್ ಮಾಡಿ ಈ ಥರ ನೀಟಾಗಿ.
ಹ್ಞೂ, ತೆಗೀರಿ.
ನಾನು ನೀರು ಯೂಸ್ ಮಾಡ್ಕೊಂಡು ತೆಗಿತೀನಿ.
ತೆಗಿ ತೆಗಿ ತೆಗಿ, ಆಯಿತು. ಇವಾಗಲೇ ತೆಗಿತೀಯಾ?
ಹಾಂ, ಆ ಸ್ಕ್ರಬ್ ಏನು ಬಿಡ್ತೀರಾ ಮುಖದಲ್ಲಿ?
ಆ ಕೈ ನೋವು ಬರ್ತಿದೆ.
ಸರಿ, ಈ ಥರ ನೀಟಾಗಿ ತೆಕ್ಕೋಬೇಕಷ್ಟೇ, ಆಯಿತಾ? ಹ್ಞೂ.
ತೆಕ್ಕತ್ತಾರೆ ಈ ಥರ ತೆಕ್ಕೊಂಡಾದ್ಮೇಲೆ ಸಿಗ್ತೇವೆ. ಬೆಳ್ಳಗಾಯ್ತಿದ್ದೀನಿ ನೋಡಿ.
ಆಹಾ, ಎಷ್ಟೊಂದು ಝೂಮಲ್ಲಿ ಇಟ್ಕೊಂಡ್ರೆ
ಟಡಾ, ಬೆಳ್ಳಗಾಗ್ಬಿಟ್ಟಿದ್ದೀನಿ.
ನೋಡಿ ನನ್ನ ಫೇಶಿಯಲ್ ಎಫೆಕ್ಟ್ ಹೆಂಗಿದೆ. ನಮ್ಮ ಯಜಮಾನ್ರನ್ನ ಬೆಳ್ಳಗೆ ಮಾಡಿಬಿಟ್ಟಿದ್ದೀನಿ.
ಕತ್ತು ಬಿಡ್ತಾನೆ, ಕತ್ತತ್ರನೇ ಆಗ್ತಿಲ್ಲ.
ತಡೀರಿ ತಡೀರಿ,
ಕತ್ತೆ ಬ್ಲ್ಯಾಕ್ ಆಗಿರೋದು,
ಇವ್ರಿಗೆ ಅದೇನು ಕತ್ ಮೇಲೆ ನೋವಾಯ್ತೋ ಗೊತ್ತಿಲ್ಲ.
ಟ್ಯಾನ್ ಆಗಿರೋದು ಕತ್ತಲ್ಲಿ ಮೇಡಮ್.
ತಡೀರಿ,
ಮುಖ ಬೆಳ್ಳಗೆ ಮಾಡ್ದಂಗೆ ಮಾಡಿ ಮೇಡಮ್. ಏನೇನೋ ಮಾಡ್ತಾವಳೆ.
ನಾನೇನೋ ಮಾಡ್ತಿಲ್ಲ, ನೀವೇನೇನೋ ಹೇಳ್ಬಿಡಿ ಅಲ್ಲಿ.
ಎಲ್ಲ
ಹ್ಞೂ ಇಷ್ಟು ಬೆಳ್ಳಗಾದರೆ ಸಾಕಾ?
ಎಷ್ಟು ಈಗ ಹಾಕಿದ್ದೀರಲ್ಲ ಅಷ್ಟ?
ಹ್ಞೂ ಹೆಂಗೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತಲೂ ಗೊತ್ತಿಲ್ಲ.
ಹ್ಞೂ ನಿಮಗೆ ನೀವೇ ಶಾಕ್ ಆಗ್ತೀರ ನೋಡ್ಕೊಂಡ್ರೆ.
ಒಂದು ಸೌತೆಕಾಯಿ ಎಲ್ಲ ಇಡ್ತಾರಲ್ಲ, ಅವೆಲ್ಲ ಇಡಲ್ವಾ ನಿಮ್ಮ ಕಡೆ?
ಸಾಕು. ಹಾಂ, ಸೌತೆಕಾಯಿ ಏನೋ ಬೇಡ, ಲಾಸ್ಟಿಗೆ ಅದು.
ಸರಿಯಾಗಿ ಫೇಶಿಯಲ್ ಮಾಡ್ತಿಲ್ಲ ಇವರು.
ಸೌತೆಕಾಯಿ ಬದಲು ಈಗೆಲ್ಲ ಹತ್ತಿಗೆ ನೀರನ್ನು ಹಾಕ್ಬಿಟ್ಟು ಒದ್ಬಿಟ್ಟಿರ್ತಾರೆ, ಹಿಂಗೆ ಇದು ಮಾಡಿ ನೆನೆಸ್ಬಿಟ್ಟು, ಅದು ತಂಪಾಗತ್ತಲ್ಲ
ಯಾಕೆ ಏನೋ.
ಏನೋ.
ಸರಿ, ನೆಕ್ಸ್ಟ್ ಪ್ರೊಸೀಜರಲ್ಲಿ ಸಿಗೋಣ.
ಸರಿ ತಡೀರಿ, ಫಸ್ಟು ಇವ್ರ ಮುಖ ಹೆಂಗೆ ಕಾಣಿಸ್ತೈತೆ ನೋಡ್ಕೊಳ್ಳಿ.
ಹೆಂಗೆ ನೋಡ್ಕೊಳ್ಳೋಣ?
ಅದು ವಿಡಿಯೋ ಸ್ಟಾಪ್ ಮಾಡಿ ನೋಡಿ ಗೊತ್ತಾಗುತ್ತೆ.
ಸರಿ ಸರಿ ಆಯಿತು.
ಸಖತ್ತಾಗಿ ಕಾಣ್ತಿದ್ದೀರಾ.
ಬನ್ನಿ ಗೆಳೆಯರೇ, ಏನೋ ಕಡಲೆ ಹಿಟ್ಟಂತ ಹಾಕವಳೆ, ಇದು ಕಡಲೆ ಹಿಟ್ಟು ಥರನೇ ಕಾಣಿಸ್ತಾ ಇಲ್ಲ.
ನಾನು ಕಡಲೆನ ರುಬ್ಬಿಟ್ಟು ಹಾಕಿರೋದು,
ಕಡಲೆ ರುಬ್ಬಿಟ್ಟು ಹಾಕಿದ್ರೆ ಹಲ್ದಿ ಕಲರ್ ತಾನೇ ಬರಬೇಕು, ಇದು ಯಾವುದೋ ವೈಟ್ ಕಲರ್ ಬಂದೈತೆ.
ಹಂಗೆ ಬರಲ್ಲ. ಇವ್ರಿಗೆ ಡೌಟ್ ಆಗೈತೆ.
ಹಾಂ, ನಾನು ಸ್ಪೆಕ್ಸ್ ಬಿಚ್ಚಿಟ್ಟಿದ್ದೀನಿ ಅಂತ ನನಗೆ ಯಾಮಾರಿಸ್ತವಳೆ, ಏನೂ ಕಾಣಿಸಲ್ಲ ಅನ್ಕೊಬಿಟ್ಟು.
ಹಂಗಲ್ಲ ರೀ, ಒಂದು ನಿಮಿಷ ಸ್ಟಾಪ್ ಮಾಡಿ.
ಸ್ಟಾಪ್ ಮಾಡಲ್ಲ.
ಅಲ್ಲ, ಅದನ್ನು ಸ್ಟಾಪ್ ಮಾಡಿ ಅಂತಲ್ಲ, ನೀವು ಮಾತಾಡೋದು ಸ್ಟಾಪ್ ಮಾಡಿ.
ಹೇಳು.
ಸರಿ, ಏನು ಗೊತ್ತಾ, ಈಗ ಕಡಲೆ ಹಿಟ್ಟು
ನನ್ನ ಮೇಲೆ ಶೋಷಣೆ ನಡೀತಾ ಇದೆ.
ಈಗೇನು ಮಾತಾಡೋಕೆ ಬಿಡ್ತೀರೋ ಇಲ್ವೋ?
ಹೇಳು.
ಕಡಲೆ ಈಗ ನಾವು ಬಜ್ಜಿ ಹಿಟ್ಟು ತರಬೇಕಿದ್ರೆ ಮಿಕ್ಸ್ ಇರುತ್ತೆ ಅಲ್ವಾ, ಏನಾದರೂ ಮಿಕ್ಸ್ ಮಾಡಿರ್ತಾರಲ್ವ, ಅದ್ರ ಬದಲು ಕಡಲೆನ ನಾನು ರುಬ್ಬಿಟ್ಟು ಇವ್ರಿಗೆ ಹಾಕಿರೋದು. ಅಂದರೆ ಫುಲ್ಲು ಗಡ್
ಕಡಲೆ ಕಡಲೆ ಹಲ್ದಿ ಕಲರೇ ಇರುತ್ತೆ.
ಕಂಟಿನ್ಯೂ ಮಾಡ್ಲಾ, ರುಬ್ಬಿರತ್ತಂತ ತೋರಿಸ್ಲಾ?
ಹೋಗ್ಲಿ, ವಾರಕ್ಕೊಂದ್ಸತಿ ಈ ಥರ ಮಾಡಿದ್ರೆ ಹೆಂಗಿರುತ್ತೆ? ಆಹಾ,
ಹೌದು ಯಜಮಾನ್ರೆ, ನೀವು ಬಂದು ಕುತ್ಕೋಬೇಕಲ್ಲ ಈ ಥರ.
ಓ ಭಾರಿ ಮಾಡ್ಬಿಡ್ತಾಳೆ ಇವಳು.
ಇವರು ಕುತ್ಕೊಳ್ಳಲ್ಲ, ಇದೆಲ್ಲ ಹೇಳ್ತವ್ರಷ್ಟೇ, ಕುತ್ಕೊಳ್ಳಲ್ಲ.
ನೀವು ಮಾಡಿಸ್ಕೊಳ್ಳಿ. ಮೊಸರು ಹಾಕಾದ್ಮೇಲೆ ಕಡಲೆ ಹಿಟ್ಟು, ನೆಕ್ಸ್ಟ್ ಇದು ಒಣಗಾದ್ಮೇಲೆ ತೊಳಿತಾರೆ ಅದು.
ಸ್ಟೆಪ್ಪೇ ಹೇಳಿ. ಫಸ್ಟು ಮೊಸರು ಚೆನ್ನಾಗಿ ಮುಖದಲ್ಲಿ ಒಣಗಬೇಕು.
ಅದು ನೀನು ಹೇಳು.
ಒಣಗಾದ್ಮೇಲೆ ಅದನ್ನು ಮುಖನ ತೊಳ್ಕೊಂಡು ಆಮೇಲೆ ಈ ಪ್ಯಾಕ್ ಹಾಕೋಬೇಕು.
ಹಾಂ,
ಕಡಲೆ ಹಿಟ್ಟು ಕಡಲೆ ಹಿಟ್ಟು ಅದಕ್ಕೆ ಸ್ವಲ್ಪ ಬೇಕಿದ್ರೆ ನೀವು ನಿಂಬೆ ರಸನ ಹಾಕೋಬೋದು.
ಕಡಲೆ ಹಿಟ್ಟಿಂದು. ಹಾಂ,
ನಾನು ಜಾಸ್ತಿ ಫೇಸ್ ಡ್ರೈ ಆಗುತ್ತೆ ನಿಂಬೆ ರಸ ಅಂತ ನಾನು ನಿಂಬೆ ರಸ ಹಾಕೋಕೆ ಹೋಗಿಲ್ಲ ಆಲ್ರೆಡಿ.
ಇವನು ಹ್ಞೂ
ಯಾಕೆ ಅಂದರೆ ಟೊಮೊಟೊ ಯೂಸ್ ಮಾಡಿದ್ದೆಲ್ಲ, ಹಾಗಾಗಿ.
ಹ್ಞೂ ಇದು ಡ್ರೈ ಆಗಬೇಕು. ಅಲ್ಲಿ ತನಕ ಎಣ್ಣೆ ಎಣ್ಣೆ ಹಚ್ಕೊಡು.
ಏನು ಮಾಡ್ತೀನಿ, ಎಣ್ಣೆನೂ ಹಚ್ಕೋತೀರಾ?
ಹಾಂ,
ಫೇಶಿಯಲ್ ಮಾಡಿಸ್ಕೊಂಡು ಎಣ್ಣೆ ಯಾರು ಹಚ್ಕೋತಾರೆ ಸರ್?
ಹಚ್ಕೊಳ್ಳಲ್ವಾ?
ಹಚ್ಕೋಬಾರ್ದು.
ಯಾಕೆ?
ಯಾಕೆಂದರೆ ಫೇಶಿಯಲ್ ಮಾಡಿರೋದು ಇದೆಲ್ಲ ಹೋಗೇ ಬಿಡುತ್ತೆ. ಈಗ ಎಣ್ಣೆ ಹಚ್ಕೋತೀರಾ ಅನ್ನೋ, ಅದೆಲ್ಲ ಇಲ್ಲಿಗೆ ಇಳಿಯುತ್ತೆ ಈಗ ಮುಖಕ್ಕೆ.
ಹ್ಞೂ ಇಳಿಸ್ಬೇಡ, ಹಂಗೆ ಮಸಾಜ್ ಮಾಡು.
ಎಣ್ಣೆ ಹಚ್ಕೋಬಾರ್ದು.
ಸರಿ ಸರಿ ಆಯಿತು, ನೋಡೋಣ.
ಹಿಂಗೆ ಹಿಂಗೆ ಗಂಡಸ್ರಿಗೆ ಏನು ಗೊತ್ತಿರಲ್ಲ ಯಾವ ಸ್ಟೆಪ್ಪಿಗೆ ಯಾವ ಸ್ಟೆಪ್ ಮಾಡಬೇಕು ಅಂತ.
ಏ
ನೋಡಿ ನೀವು.
ಒಳ್ಳೆ ನಿದ್ದೆ ಬರುತ್ತೆ ಅಂತ ಕೇಳಿದೆ. ಸರಿ ಬಿಡಿ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಸಿಗೋಣ.
ನಾಳೆ ಹಚ್ಕೊಡ್ತೀನಿ ಎಣ್ಣೆನ.
ಬಾಯ್ ಬಾಯ್. ಹಿಂಗೆ ಮಾಡಿ ಬಾಯ್.
ಬಾ ಬಾಯ್. ಹೆಂಗೆ ಮಾಡಿದ್ರಿ?
ಸರಿ ಆಯಿತು, ಸಿಗೋಣ. ಹ್ಞೂ ಮೇಡಮ್ ಅವರು ಕ್ಲೀನ್ ಮಾಡ್ತಿದ್ದಾರೆ ಇವಾಗ. ಕಡಲೆ ಹಿಟ್ಟು ಒಣಗಾಯಿತು.
ಬೆಳ್ಳಗಾಗಿದ್ದೀನ ಫ್ರೆಂಡ್ಸ್?
ಹಾಂ, ನೀವೇ ಒಂದ್ಸಲ ಮುಖ ತೊಳ್ಕೊಬಂದ್ಬಿಟ್ಟು ತೋರಿಸಿ ಬೆಟರ್. ನೀವು ಮುಖ ಮುಖ ತೊಳ್ಕೊಬಿಡೋದು
ತೊಳಿಯೋಕ್ಕಾಗಲ್ಲ ಅವಳಿಗೆ. ಸರಿ ತೊಳೆ ಬಿಡು, ತೊಳ್ಕೊ ಬರ್ತೀನಿ.
ಹೌದಾ? ನೀವು ನೀಟಾಗಿ ಒರೆಸ್ಕೊ ಬನ್ನಿ ಹೋಗಿ, ತೊಳ್ಕೊಂಡು ಮುಖ ಒರೆಸ್ಕೊ ಬನ್ನಿ.
ತೊಳ್ಕೊಂಡು ಮುಖ ಒರೆಸ್ಕೊ ಬರ್ಬೇಕಂತೆ.
ಹೌದೌದು,
ತಗೋ, ಕರೆಕ್ಟಾಗಿ ಹಿಡ್ಕೊ ನಿನ್ನ.
ನಾನು ನಾನು ಇಟ್ಕೋತಿದ್ದೀನಿ.
ನಿನ್ನೇ ಹಿಡ್ಕೊಂಡು ನನ್ನ ತೋರಿಸ್ಬೇಡ.
ಹೋಗ್ತವ್ರೆ, ನಿಮ್ಮನ್ನು ತೋರಿಸ್ತೀನಿ ತಡೀರಿ.
ಬೇಡ ಬೇಡ.
ಬೇಡವಂತೆ, ಹೋಗಲಿ ಬಿಡಿ. ಮತ್ತು ಎಲ್ಲ ಆರಾಮ? ಮನೆ ಕಡೆ ಎಲ್ಲ ಹೆಂಗಿದ್ದಾರೆ ರೀ ಯಜಮಾನ್ರೇ? ಬೇಗ ಬನ್ನಿ. ನೋಡಿ ಚೇಂಜಸ್ ನಿಮಗೆ ನಾನು ತೋರಿಸ್ತೀನಿ ಲೈವಾಗಿ, ಎಷ್ಟು ಬೆಳ್ಳಗಾಗಿರ್ತಾರೆ ಅಂತ. ನೀವು ಮನೇಲಿ ಆದಷ್ಟು ಹೆಣ್ಮಕ್ಳಾದರೆ ಆಚೆ ಹೋಗಿ ಫೇಶಿಯಲ್ ಎಲ್ಲ ಮಾಡಿಸ್ಕೊತಿರ್ತೀವಿ ಅಥವಾ ಮನೇಲೇ ರೆಮಿಡೀಸ್ಗಳು ಮಾಡ್ಕೋತಾ ಇರ್ತೀವಿ. ಗಂಡು ಮಕ್ಕಳೆಲ್ಲ ಆ ಥರ ಮಾಡ್ಕೊಳ್ಳಲ್ಲ. ಆದಷ್ಟು ಗಂಡು ಮಕ್ಕಳಿಗೆ ಈ ಥರ ಹೋಮ್ ರೆಮಿಡಿನ ಮಾಡಿ ಅವ್ರ ಮುಖನೂ ಚೆನ್ನಾಗಿಡಿ. ತುಂಬ ಪ ಆಚೆ ಕಡೆ ತುಂಬ ಪೊಲ್ಯೂಷನ್ಸ್ ಎಲ್ಲ ಆಗಿರುತ್ತೆ ಅಲ್ಲ, ಮುಖಕ್ಕೆಲ್ಲ ಡಸ್ಟ್ ಎಲ್ಲ,
ಪೊಲ್ಯೂಷನ್ಸ್ ಎಲ್ಲ ಆಗತ್ತೆ ಮುಖಕ್ಕೆ.
ತುಂಬ ವೆದರು ಚೆನ್ನಾಗಿರಲ್ಲ. ಹಾಗಾಗಿ ಮುಖನ ನೀಟಾಗಿ ನೋಡ್ಕೊಳ್ಳಿ. ಮುಖ ಮಾತ್ರ ಅಲ್ಲ, ಆರೋಗ್ಯನ ಕಾಪಾಡಿ.
ತೋರಿಸು ಇವಾಗ.
ತಡೀರಿ ಫಸ್ಟು ಬನ್ನಿ ಇಲ್ಲಿ. ಓಹೋ ಹೋ, ಹಿಂದೆ ಲೈಟ್ ಆಫ್ ಮಾಡಿ ಬನ್ನಿ ಹೇಳ್ತೀನಿ.
ಹಿಂದೆ ಲೈಟ್ಗೂ ನನ್ನ ಬೆಳ್ಳಗಿರೋದಕ್ಕೂ ಆಗೋದಕ್ಕೂ ಏನೇ ಸಂಬಂಧ?
ನೋಡಿ, ಇದರಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ.
ಹ್ಞೂ
ಹ್ಞೂ ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ ಹ್ಞೂ
ರಿಲ್ಯಾಕ್ಸ್ ಅನ್ನಿಸ್ತಿದ್ಯಾ? ಹ್ಞೂ ತಡೀರಿ, ನಾನು ಬರ್ತೀನಿ ಫ್ರೇಮಲ್ಲಿ. ಹಾಂ,
ನಾನು ಸ್ನಾನ ಮಾಡ್ಕೋಬೇಕು. Thanks ಪ್ರತಿ ಏನದು
ಏನದು ಏನು ಮಾಡಿದೆ ಅಂತಲೇ ಗೊತ್ತಿಲ್ಲ, thanks ಮಾಡಿದೆ ಅಂತೆ.
ಫೇ ಫೇಶಿಯಲ್ ಮಾಡ್ಕೊಂಡಿದ್ದಕ್ಕೆ thanks. ಬೆಳ್ಳಗಾಗಿದ್ದೀನ ಫ್ರೆಂಡ್ಸ್?
ಬೆಳ್ಳಗಾಗಿದ್ದಾರಾ? ಗೊತ್ತಾಗಲ್ಲ ಅದು.
ಬರ್ತಾವಳೆ.
ಒಂದು ಸಲ ಮಾಡ್ಕೊಂಡ್ರೆ ಏನು ಗೊತ್ತಾಗುತ್ತೆ ಚೇಂಜಸ್ಸು? ಮುಖ ಸ್ವಲ್ಪ ಫ್ರೀ ಅನಿಸುತ್ತೆ. ಏನು ಅನ್ನಿಸ್ತಿದೆ ನಿಮಗೆ?
ಫ್ರೀ ಅನ್ನಿಸ್ತಿದೆ, ಫ್ರೀ ಅನ್ನಿಸ್ತಿದೆ, ಮುಖ ಫ್ರೀ ಅನ್ನಿಸ್ತಿದೆ.
ಎಲ್ಲ ತಡೀರಿ, ಫ್ರೀ ಅನ್ನಿಸ್ತಿದೆ, ಫ್ರೀ. ಹಾಂ, ಅಲ್ಲಿ ಬಂದರು ನಮ್ಮ ಯಜಮಾನ್ರು. ತಲೆಗೆ ಹಾಕಿರೋದು ಬಿಚ್ಚಕ್ಕೋರಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ಸ್ವಲ್ಪ ಮುಂದೆ ಬನ್ನಿ, ಹಿಂದೆ ಹೋಗ್ಬೇಡಿ ಹಂಗೆ.
ಸರಿ ಬಾ, ಸ್ನಾನ ಮಾಡ್ಕೋಬೇಕು.
ಸರಿ ಸರಿ ತಡೀರಿ, ಬನ್ನಿ ಹೇಳಿ. ಹೈಟ್ ಹಾಕ್ತೀನಿ ತಡೀರಿ, ಹೈಟ್ ಹಾಕ್ತೀನಿ.
ಏನು ಹೇಳೋಣ ಏನು ಹೇಳೋಣ?
ಹಾಂ, ಏನು ಹೇಳೋಣ ಅಂದರೆ,
ಧನ್ಯವಾದಗಳು ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ.
ನಮ್ಮ ತಪ್ಪಿದ್ದಲ್ಲಿ ಕ್ಷಮಿಸಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಮತ್ತೆ ಸಿಗೋಣ ಇನ್ನೊಂದು ಹೊಸ ಹೊಸ ವಿಡಿಯೋದಲ್ಲಿ.
ವಿಡಿಯೋ ಜೊತೆ ಸಿಗೋಣ ಮತ್ತೆ.
ಬಾಯ್.
ಬಾಯ್.